ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರೆಂದರು. ಮೊದಲೇದು ನೋಡ್ರಿ, ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು. ಅನುಸ್ವಾರ ಮತ್ತು ವಿಸರ್ಗಗಳನ್ನ ಆಪ್ಷನ್ ಸಿ ಯೋಗವಾಹಗಳಂಥೇಳಿ ಕರೀತಾರು. ಎರಡನೇದ, ಲೋಕದಳ್ ಎಂಬ ಪದ ಪದದಲ್ಲಿರುವಂಥ ವಿಭಕ್ತಿ ಯಾವುದಂತಂದ್ರೆ ಆಪ್ಷನ್ ಡಿ ಸಪ್ತಮಿ ಅನ್ನೋದು ಲೋಕದಳ್ ಅನ್ನುವಂಥ ಪದದಲ್ಲಿರುವಂಥ ವಿಭಕ್ತಿಯಾಗಿದೆ. ಪ್ರಶ್ನೆ ಮೂರು, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕಂಗೆಡು ಅನ್ನೋ ಪದ ಯಾವ ಸಮಾಸಕ್ಕೆ ಉದಾಹರಣೆ ಆಗೈತೆ ಅಂದ್ರೆ ಆಪ್ಷನ್ ಡಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಯಾವುದಂದ್ರೆ ಕಂಗೆಡು ಅಂಥೇಳಿ ಹೇಳತ್ತದಿ. ಪ್ರಶ್ನೆ ನಾಲ್ಕು, ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಯಾವುದು ಅಂತೇಳಿ ಕೇಳ್ಯಾರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಪ್ರಶ್ನಾರ್ಥಕ ಚಿಹ್ನೆ ಇಲ್ಲಿ ಬಳಕೆಯಾಗಿರುವಂಥ ಲೇಖನ ಚಿಹ್ನೆ ಆಗೈತಿ. ಪ್ರಶ್ನೆ ಐದು, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವಂಥ ಪದ. ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವಂಥ ಪದ ಯಾವುದಂತಂದ್ರೆ ಆಪ್ಷನ್ ಡಿ ಸನ್ಮಾನ ಅನ್ನೋದು ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವಂಥ ಪದ ಆಗೈತಿ. ಪ್ರಶ್ನೆ ಆರು, ಜಾಣತನ ಎಂಬುದು ಈ ವ್ಯಾಕರಣ ಅಂಶವಾಗಿದೆ. ಜಾಣತನ ಅನ್ನೋದು ಯಾವ ವ್ಯಾಕರಣ ಅಂಶ ಆಗೈತೆ ಅಂದ್ರೆ ಆಪ್ಷನ್ ಎ ತದ್ದಿತ ಅಂತ ಭಾವನಾಮ. ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಪ್ರಶ್ನೆ ಏಳು, ದೃಷ್ಟಿ ದಿಟ್ಟಿ, ತಪಸ್ವಿ ತವಸಿ. ಇದಕ್ಕೆ ನೋಡ್ರಿ, ಮೂರನೇ ಪದ ತಪಸ್ವಿ, ಇದಕ್ಕೆ ತವಸಿ. ಪ್ರಶ್ನೆ ಎಂಟು, ನಾನು ಅನ್ನೋದು ಪುರುಷಾರ್ಥಕ ಸರ್ವನಾಮ ಆದ್ರೆ ಯಾರು ಅನ್ನೋದು ಏನಾಗ್ತೈತೆ ಅಂದ್ರೆ ಇದು ಪ್ರಶ್ನಾರ್ಥಕ ಸರ್ವನಾಮ ಆಗ್ತೈತಿ. ಪ್ರಶ್ನೆ ಒಂಬತ್ತು, ಸುಮ್ಮನೆ ಅನ್ನೋದು ಸಾಮಾನ್ಯ ಸಾಮಾನ್ಯಾರ್ಥಕವೇ ಆದ್ರೆ ಸರಸರನೆ ಅನ್ನೋದು ಅನುಕರಣಾವ್ಯಯ ಆಗ್ತೈತಿ. ಹತ್ತನೇದು, ಸಕ್ಕಾರೆ ಅಂದರೆ ಸಕ್ಕರೆ, ಕಳುವ್ಯಾರೆ ಅನ್ನೋದು ಕಳುಹಿಸಿದ್ದಾರೆ. ಪ್ರಶ್ನೆ ಮೂರು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರಿ ಅಂದರು. ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಏನಂದ್ರೆ ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಅಂತ ಹೇಳಿ ಕೇಳ್ಯಾರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದಂದ್ರೆ ಕಿರ್ದಿ ಪುಸ್ತಕ ಅನ್ನೋದು ಶಾನುಭೋಗರ ಬ್ರಹ್ಮಾಸ್ತ್ರ ಆಗಿತ್ತು. ಪ್ರಶ್ನೆ ಹನ್ನೆರಡು, ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಕೃತಿಯನ್ನು ಬರೆದವರು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ, ಅಂದರೆ ಪಗು ಹಳಕಟ್ಟಿಯವರು ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು. ಪ್ರಶ್ನೆ ಹದಿಮೂರು, ಶಬರಿ ರಾಮ ಲಕ್ಷ್ಮಣರಿಗಾಗಿ ಏನನ್ನು ಸಂಗ್ರಹಿಸಿದ್ದಳು? ಹಣ್ಣು ಹಂಪಲನ್ನು ಸಂಗ ಸಂಗ್ರಹಿಸಿದ್ದಳು, ಮಧುಪರ್ಕವನ್ನು ಸಂಗ ಸಂಗ್ರಹಿಸಿದ್ದಳು, ಹೂವುಗಳನ್ನು ಸಂಗ್ರಹಿಸಿದ್ದಳು.
ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಸೂರ್ಯಮಿತ್ರ ಇದ್ದವ ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಅಂತ ಹೇಳಿ ಹೇಳೋ ಕಾರಣ ಏನಂದ್ರೆ, ವಾಯುಭೂತಿ ಮತ್ತು ಅಗ್ನಿಭೂತಿ ಸಲಿಗೆಯನ್ನು ಕೊಟ್ಟರೆ ಅವರು ಮತ್ತೆ ಹಿಂದಿನಿಂದ ದರ್ಪನ ಹಿಂದಿನಂತೆ ದರ್ಪದಿಂದ ಕೆಡ್ತಾರೆ ಅನ್ನೋದನ್ನು ತಿಳಿದಿರುವಂಥ ಕಾಶ್ಯಪಿ ಎಂಬ ತಂಗಿ ನನಗಿಲ್ಲ ಅಂಥೇಳಿ ಸೂರ್ಯಮಿತ್ರ ಹೇಳ್ತಾನು. ಪ್ರಶ್ನೆ ಹದಿನೈದು, ದುರ್ಯೋಧನ ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು? ದುರ್ಯೋಧನನು ಪಾರ್ಥ ಮತ್ತು ಭೀಮನನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದು ಅಂಥೇಳಿ ದುರ್ಯೋಧನ ಹೇಳ್ತಾನು. ಪ್ರಶ್ನೆ ಹದಿನಾರು, ಮುನಿಸುತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಮುನಿಸುತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲಿಕ್ಕೆ ಕಾರಣ ಏನಂದ್ರೆ, ಲವನು ಯುದ್ಧದ ಯಜ್ಞದ ಕುದುರೆಯನ್ನು ಕಟ್ಟಿ ಹಾಕಿದ್ದರಿಂದ ಅರಸರು ನಮ್ಮನ್ನು ಬಡಿಯುವರೆಂದು ಮುನಿಸುತರು ಹೆದರಿದರು. ಪ್ರಶ್ನೆ ಹದಿನೇಳು, ದುಡ್ಡಿನ ಪೈತೆ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತೆ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣ್ತೈತೆ ಅಂದ್ರೆ ಜಗತ್ತು ಅವರಿಗೆ ಕ್ಷುದ್ರವಾಗಿ ಕಾಣ್ತೈತಿ. ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಹದಿನೆಂಟು, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲಿಕ್ಕೆ ಕಾರಣ ಏನಂತಂದ್ರೆ, ಆಂಗ್ಲ ಭಾಷೆ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು ಮತ್ತು ಆಂಗ್ಲ ಜನತೆ ಸಾಹಸಜೀವಿ ಮತ್ತು ಬುದ್ಧಿಶಾಲಿ. ಸೂರ್ಯನು ಎಂದೂ ಮುಳುಗನು ಎನ್ನುವಂಥ ವಿಸ್ತಾರ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಮತ್ತು ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಾಸ ಮಾಡಿದರು. ತನ್ನ ಮೂಲಕ ತಮ್ಮ ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು ಮತ್ತು ಅರಳಿಸಿದರು. ಎಲ್ಲಕ್ಕಿಂತ ಮಿಗಿಲಾಗಿ ಮಹಾ ಮೇಧಾವಿಗಳು ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಆ ಭಾಷೆ ಮೂಲಕ ಹೇಳಬೇಕೆಂಬ ಉದ್ಬಲ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನು ಬಳಸಿದರ ಪರಿಣಾಮವಾಗಿ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಿ ಆಯ್ತಂತೇಳಿ ಹೇಳಲಾಗ್ತದೆ. ಪ್ರಶ್ನೆ ಹತ್ತೊಂಬತ್ತು, ಶಾನುಭೋಗನಿಗೆ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಮನದಲ್ಲಿ ಮೂಡಿದ ಯೋಚನೆಗಳು ಯಾವ ಅಂತೇಳಿ ಕೇಳರು. ಎರಡರಿಂದ ಮೂರು ವಾಕ್ಯದಲ್ಲಿ ಉತ್ತರಿಸಬೇಕು. ಶಾನುಭೋಗರು ತಮ್ಮ ಹಳ್ಳಿಯನ್ನು ತಲುಪಬೇಕಾದ್ರೆ ಮದಲಿಂಗನ ಕಣಿವೆಯನ್ನು ದಾಟಿ ಹೋಗಬೇಕಾಗಿತ್ತು. ಅದರಲ್ಲಿ ಅದು ಕಾಡುದಾರಿ ಬೇರೆ ಇತ್ತು. ಆದರೂ ಬೆಳದಿಂಗಳ ದಿನ ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಬೋದು ಅನ್ನೋದು ಶಾನುಭೋಗದರ ಶಾನುಭೋಗರ ಮನದಲ್ಲಿ ಮೂಡಿರುವಂಥ ಒಂದು ಯೋಚನೆಯಾಗಿತ್ತು. ಅರಿವನ್ನು ಕುರಿತು ವಚನಕಾರರ ದೃಷ್ಟಿಯನ್ನು ವಿವರಿಸಿ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನಿರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ, ಅದು ಕ್ರಿಯೆಯ ಅನುಭವದಿಂದ ಒಡಮೂಡಿ ಬರುವುದು. ಅದು ಕೇಳಿ ತಿಳಿಯದ್ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿತ್ತು, ಅದು ಅರಿವು ಎಂದು ಹೇಳಲಾಗಿದೆ ಅಂಥೇಳಿ ಇದು ವಚನಕಾರರ ದೃಷ್ಟಿಯಲ್ಲಿ ಅರಿವನ್ನು ಕುರಿತು ವಿವರಿಸಲಾಗಿದೆ.
ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸಿದ ರೀತಿಯನ್ನು ವಿವರಿಸಿ. ಶಬರಿ ರಾಮ ಲಕ್ಷ್ಮಣರನ್ನು ಯಾವ ರೀತಿ ಉಪಚ ಉಪಚರಿಸಿದಳಂದ್ರೆ, ರಾಮ ಲಕ್ಷ್ಮಣರು ಶಬರಿಯ ಮುಂದೆ ಬಂದು ನಿಂತಾಗ ಅದನ್ನು ಕಂಡು ಬೆರಗಾಗ್ತಾಳು. ಬೆರಗು ಕಳೆದ ಮೇಲೆ ರಾಮನ ಹತ್ತಿರ ಬಂದು ಮೈಯನ್ನು ಮುಟ್ಟಿ ಪಾದಕ್ಕೆ ಬೀಳ್ತಾಳು. ಕೈಯನ್ನು ಕಣ್ಣಿಗೆ ಹೊತ್ತಿಕೊಂಡು ಆನ ಆನಂದ ಬಾಷ್ಪವನ್ನು ಸುರಿಸ್ತಾಳು. ಬನ್ನಿರಿ ಎಂದು ಗದಗದಿಸುತ್ತಾ, ಅಯ್ಯೋ ಏನೂ ಸಿದ್ಧವೇ ಇಲ್ಲ, ನಿನ್ನೆಯಷ್ಟೇ ಚಂದವಿಲ್ಲ ಎನ್ನುತ್ತಾ ಬಹಳ ಹಂಬಲದಿಂದ ತನ್ನ ಮನದ ಬಂದ್ ಬಯಕೆಯಂತೆ ಬಗೆ ಬಗೆಯ ಸುವಾಸನೆಯುಳ್ಳ ಹೂಮಾಲೆಯನ್ನು ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸುತ್ತಾಳೆ. ಹಣ್ಣುಗಳನ್ನು ರಾಮ ಲಕ್ಷ್ಮಣರ ಕೈಗಿಟ್ಟು, ಈ ಜಗದೊಳಗೆ ಎಷ್ಟು ರುಚಿಯಾದ ಹಣ್ಣುಗಳು ಇಷ್ಟು ರುಚಿಯಾದ ಹಣ್ಣುಗಳು ಯಾವುದೂ ಇಲ್ಲ, ನಿಮಗಾಗಿ ತಂದಿರುವೆನು ಅಂತ ತಿನ್ನಲು ಹೇಳ್ತಾಳು. ಇದು ಶಬರಿಯು ರಾಮ ಲಕ್ಷ್ಮಣರನ್ನು ಉಪಚರಿಸುವಂಥ ರೀತಿ ಅಂಥೇಳಿ ಹೇಳತ್ತದ. The Ra ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ನೀಲಮೇಘ ಮಂಡಲ ಸಮಬಣ್ಣದಲ್ಲಿ ಹಕ್ಕಿಯು ಕಾಲದ ದೈತ್ಯವನ್ನು ಸಂಕೇತಿಸುವ ಹಾಗೆ ಮುಗಿಲಿಗೆ ರೆಕ್ಕೆಗಳನ್ನು ಮೂಡಿಸುತ್ತಾ ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡು ಸೂರ್ಯಚಂದ್ರನನ್ನು ಕಣ್ಣಾಗಿಸಿಕೊಂಡು ಹಕ್ಕಿಯು ಹಾರುತ್ತಿದೆ ಎಂದು ಕವಿ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ. ಆದ್ಮೇಲೆ ಇದಾಗಿತ್ತು ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಿರುವಂಥ ಎಸ್ ಎಸ್ ಎಲ್ ಸಿ ಕನ್ನಡ ಪ್ರಶ್ನೆ ಪತ್ರಿಕೆಯ ಭಾಗ ಒಂದನ್ನು ಈ ವಿಡಿಯೋದಲ್ಲಿ ನೋಡಿದ್ರಿ. ಇನ್ನು ಭಾಗ ಎರಡನ್ನು ಮುಂದಿನ ವಿಡಿಯೋದಲ್ಲಿ ನೋಡಲಿದ್ದೀರಿ. Thank you for watching this video.